ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಇಂದಿನ ಸರಣಿ ಸಂಚಿಕೆಗಳ ವಿಶೇಷ ಶೇಷಾದ್ರಿ ಬೆಟ್ಟ, ಶ್ರೀ ಗವಿ ಚನ್ನಕೇಶವ ಸ್ವಾಮಿ, ಅನಂತ ಪದ್ಮನಾಭ ಸ್ವಾಮಿ ಹಾಗೂ ಭಕ್ತ ಆಂಜನೇಯ ಸ್ವಾಮಿ ದೇವಾಲಯ ಇರುವಂತಹ ಒಂದು ಸುಂದರ ಪ್ರಾಕೃತಿಕ ಕ್ಷೇತ್ರವಿದು. ಬನ್ನಿ ನೋಡೋಣ. ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಂತಾಮಣಿ ತಾಲೂಕು, ಅಂಬಾಜಿದುರ್ಗ ಹೋಬಳಿ, ಬಿ ವಡ್ಡಹಳ್ಳಿ ಬಳಿ ಇರುವಂತಹ ಶೇಷಾದ್ರಿ ಬೆಟ್ಟದ ಒಂದು ಸುಂದರ ಪ್ರಾಕೃತಿಕ ಸ್ಥಳದಲ್ಲಿ ಈ ಒಂದು ಕ್ಷೇತ್ರವು ಅತ್ಯಂತ ರಮ್ಯ ರಮಣೀಯವಾಗಿ ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ಮನೋಲ್ಲಾಸವನ್ನು ನೀಡುತ್ತಾ, ಇಲ್ಲಿಗೆ ಬರುವ ಭಕ್ತರ ಎಲ್ಲ ಆಶಯಗಳನ್ನು ಈಡೇರಿಸುತ್ತಾ ದಿನದಿಂದ ದಿನಕ್ಕೆ ಜೀರ್ಣೋದ್ಧಾರ ಪ್ರಕ್ರಿಯೆ ಸಾಗುತ್ತಾ ಬೆಳೆಯುತ್ತಿದೆ ಅಂತಲೇ ಹೇಳಬಹುದು. ಕೈವಾರಕ್ಕೆ ಹೊರಟ ನಾವು ಮಾರ್ಗ ಮಧ್ಯದಲ್ಲಿ ಬಯಲು ಆಂಜನೇಯ ಸ್ವಾಮಿಯ ದರ್ಶನ ಮಾಡಿ ನಂತರ ಕೈಲಾಸಗಿರಿಗೆ ಪ್ರಯಾಣ ಬೆಳೆಸಿದೆವು. ತದನಂತರ ಅಲ್ಲಿಂದ ಅಂಬಾಜಿ ದುರ್ಗಕ್ಕೆ ಹೋಗುವ ಹಾದಿಯಲ್ಲಿ ಕಂಡುಬಂದಂತಹ ಗುಹಾಂತರ ದೇವಾಲಯ ಇರುವಂತಹ ಗವಿ ಚನ್ನಕೇಶವ ಸ್ವಾಮಿ ಎನ್ನುವ ಬರಹವಿರುವಂತಹ ಒಂದು ದಿಕ್ಸೂಚಿಯನ್ನು ಅನುಸರಿಸಿ ಈ ಒಂದು ಶೇಷಾದ್ರಿ ಬೆಟ್ಟದ ಬಳಿ ಇರುವಂತಹ ಗವಿ ಚನ್ನಕೇಶವ ಸ್ವಾಮಿ, ಅನಂತ ಪದ್ಮನಾಭ ಸ್ವಾಮಿ, ಭಕ್ತ ಆಂಜನೇಯ ಸ್ವಾಮಿ ದೇವಾಲಯವನ್ನು ತಲುಪಿದೆವು. ಅನಿರೀಕ್ಷಿತ ಭೇಟಿ ಆದರೂ ಕೂಡ ಒಮ್ಮೆಲೆ ನಮ್ಮ ಮನಸ್ಸನ್ನ ಸೂರೆಗೊಂಡಿತು. ಇಲ್ಲಿನ ಒಂದು ಪ್ರಾಕೃತಿಕ ಸೌಂದರ್ಯದ ಮಡಿಲಲ್ಲಿರುವಂತಹ ಈ ಒಂದು ಕ್ಷೇತ್ರವು ನಮಗೆ ತುಂಬಾನೇ ಮನೋಲ್ಲಾಸವನ್ನ ನೀಡಿದ್ದಂತೂ ಸುಳ್ಳಲ್ಲ.
ನಮ್ಮ ಈ ಒಂದು ಪ್ರಯಾಣವನ್ನು ಅತ್ಯಂತ ಶ್ರೀಮಂತವಾಗಿಸಿದ್ದು ಈ ಒಂದು ಕ್ಷೇತ್ರ ಎಂದರೆ ತಪ್ಪಾಗಲಾರದು. ಅಂತಹ ಒಂದು ಸುಂದರ ಪ್ರಾಕೃತಿಕ ಮಡಿಲಿನಲ್ಲಿರುವ ಈ ಒಂದು ಕ್ಷೇತ್ರದ ದೇವಾಲಯದ ಪೂಜಾ ಸಮಯದ ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ ಬನ್ನಿ.
ಶಾಂತಿ. ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಟುವಾಗಂಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ರುದ್ರಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಾಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿಃ. ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನೀವು ಮಾಡ್ತೀರಾ? ಯಾದವಾಯ ಮಂಗಳಂ ಕಮಲಾದಿಕಸ್ತೂರಿ ವರ್ಧಮಾನಂದಿವರ್ಷಸೆ ಯಾದವಾಯ ನಿವಾಸಾಯ. ನಿತ್ಯಾಯ ಪರಮಾತ್ಮನೆ ಸುಭದ್ರಾಪ್ರಾಣನಾಥಾಯ ಜಗನ್ನಾಥಾಯ ಮಂಗಳಂ. ನೀರಾಜನ ದರ್ಶಯಾಮಿ. ನಮಸ್ಕಾರಾನ್ ಸಮರ್ಪಯಾಮಿ. ರಕ್ಷ ರಕ್ಷಾಂ ಧಾರಯಾಮಿ.
ನಾರಾಯಣ ಸ್ವಾಮಿ ಪರಬ್ರಹ್ಮಣೇ ನಮಃ. ಶ್ರೀ ಅನಂತ ಪದ್ಮನಾಭ ಸ್ವಾಮಿ ಪರಬ್ರಹ್ಮಣೇ ನಮಃ. ಈ ಸನ್ನಿಧಿ ಇರೋದು ಚಿಂತಾಮಣಿ ತಾಲೂಕಿನ ಶೇಷಾದ್ರಿ ಬೆಟ್ಟ ಎಂಬ ಒಂದು ಪುಟ್ಟ ಗ್ರಾಮದಲ್ಲಿದೆ. ಈ ಗ್ರಾಮದ ಮೊದಲು ಈ ಬೆಟ್ಟ, ಇದು ದೇವಸ್ಥಾನ ತುಂಬ ಹಳೆಯದಾಗಿತ್ತು. ಎಲ್ಲ ಬೆಟ್ಟ ಗುಡ್ಡಗಳ ನಡುವೆ ಇತ್ತು. ಈ ಸ್ವಾಮಿನ ನಾವು ನೋಡೋಕ್ಕೆ ಆಗ್ತಿರ್ಲಿಲ್ಲ. ಭಕ್ತಾದಿಗಳೆಲ್ಲ ಸೇರಿ ಈ ದೇವಸ್ಥಾನ ನವೀಕರಣ ಮಾಡಿ ಜೀರ್ಣೋದ್ಧಾರ ಮಾಡಿ ಆ ಸ್ವಾಮಿ ನಮಗೀಗ ಪೂರ್ಣ ದರ್ಶನ ಮಾಡೋಕ್ಕೆ ತುಂಬ ಅವಕಾಶ ಮಾಡಿಕೊಟ್ಟು ದೇವಸ್ಥಾನ ತುಂಬ ಚೆನ್ನಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದೇವಸ್ಥಾನ ತುಂಬ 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 ಹಳೆ. ನಾವು ಹುಡುಗರಲ್ಲಿದ್ದಾವಾಗ ಇಲ್ಲೆಲ್ಲ ಬಂದು ಆಟ ಆಡ್ತಾಯಿದ್ವಿ. ನಮ್ಮ ಚಿಕ್ಕಮ್ಮವರೇ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾಯಿದ್ರು. ಆಗ ಚಿಕ್ಕ ಹುಡುಗ, ಎಲ್ಲ ಒಂದು ನಾಲ್ಕೈದು ವರ್ಷದ ಹುಡುಗ, ಆ ಟೈಮಲ್ಲಿ ಬಂದು ದೇವಸ್ಥಾನದ ಅಂದರೆ ಒಂದು ಎರಡು ಮೂರು ದಿವಸ ಇಲ್ಲಿ ಕಳೆದು ಇಲ್ಲಿ ರಾತ್ರಿ ಎಲ್ಲ ಇಲ್ಲೇ ಇದ್ದು ಅಡುಗೆ ಊಟ ಎಲ್ಲ ಮಾಡಿಕೊಂಡು ಹೋಗ್ತಾಯಿದ್ರಿ. ಒಂದು ಅರವತ್ತು ಅರವತ್ತು ವರ್ಷ ಮೇಲ್ಪಟ್ಟಾಗಿದೆ. ಅಷ್ಟು ಆಗಿದ್ದಕ್ಕೂ ಈಗ ತುಂಬ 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 ಜೀರ್ಣೋದ್ಧಾರ ಆಗಿ ತುಂಬ ಚೆನ್ನಾಗಿದೆ. ದೇವಸ್ಥಾನಕ್ಕೆ ತುಂಬ ವಿಶೇಷವಾಗಿ ಕಲ್ಯಾಣೋತ್ಸವ ಮತ್ತು ಯಜುರ್ಪಾಕ ಅಂತ ಒಂದು ಇದು ಬರುತ್ತೆ, ಪವಿತ್ರೋತ್ಸವ. ಆ ಪವಿತ್ರೋತ್ಸವದಲ್ಲಿ ತುಂಬ ಭಕ್ತಾದಿ ಜನಗಳು ಸೇರ್ತಾರೆ. ಮತ್ತು ಅನಂತ ಪದ್ಮನಾಭ ಸ್ವಾಮಿಯ ಒಂದು ಚತುರ್ದಶಿ ದಿವಸ ವಿಶೇಷ ಪೂಜೆಗಳು ತುಂಬ ತುಂಬ ಚೆನ್ನಾಗಿ ನಡೀತಾ ಇರ್ತದೆ. ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪ್ರತಿದಿನ ಅನ್ನದ ದಾನದ ಸೇವೆ ಮಾಡ್ತಾ ಇದ್ದಾರೆ. ಈ ಟ್ರಸ್ಟಿನ ಮುಖಾಂತರ ತುಂಬ ಚೆನ್ನಾಗಿ ಇದು ಮಾಡಿಕೊಂಡು ಎಲ್ಲ ಭಕ್ತಾದಿಗಳಿಗೆ ಅನುಕೂಲವಾಗಿ ಎಲ್ಲ ನಡೆಸ್ಕೊಟ್ಟಿದ್ದಾರೆ. ಇದಕ್ಕೆ ನಮಗೆ ನಮ್ಮ ಜ ಕುಲ ಬಾಂಧವರ ಮತ್ತು ಈ ಟ್ರಸ್ಟಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕಾಗಿ ವಿನಂತಿ.
ಇಲ್ಲಿಂದ ಚಿಂತಾಮಣಿ ಎಷ್ಟು ಕಿಲೋಮೀಟರ್ ಇದೆ?
ಇಲ್ಲಿ ಚಿಂತಾಮಣಿಯಿಂದ ಆರು ಕಿಲೋಮೀಟ್ರ್, ಎಷ್ಟು ಎಂಟು ಕಿಲೋಮೀಟ್ರ್ ಆಗುತ್ತೆ.
ಎಂಟು ಎಂಟು
ಎಂಟು ಕಿಲೋಮೀಟ್ರ್.
ಎಂಟು ಕಿಲೋಮೀಟರ್ ಆಗುತ್ತೆ. ಬಸ್ಸಿನ ವ್ಯವಸ್ಥೆ ಎಲ್ಲ ಇದೆಯಾ?
ಹಾಂ, ಒಂದು ವಸ್ತಿ ಇದೆ, ಬಸ್ ಇದೆಯಲ್ಲಪ್ಪ,
ಬಸ್ ಬೆಳಗ್ಗೆ ಒಂದು, ರಾತ್ರಿ ಸಾಯಂಕಾಲ ಒಂದು ಟ್ರಿಪ್ ಇದೆ.
ಬಸ್ಸಿನ ವ್ಯವಸ್ಥೆ ಇದೆ.
ಲಿಮಿಟೆಡ್.
ಇಲ್ಲಿ ವಿಶೇಷ ಅಂದರೆ ಯಾವ ದಿನಗಳು?
ವಿಶೇಷ ಅಂದರೆ ಅನಂತ ಚತುರ್ದಶಿ,
ಶ್ರಾವಣ ಮಾಸ.
ಹಾಂ
ಶ್ರಾವಣ ಮಾಸ ಮತ್ತು ಯಜುರ್ಪಾಕ ಅಂತ ಬರುತ್ತೆ. ಆ ಯಜುರ್ಪಾಕ ಅಂತ ವಿಶೇಷವಾಗಿ ನಡೀತಿರ್ತದೆ.
ಹಾಂ
ಆಮೇಲೆ ಶಯನೋತ್ಸವಗಳು, ಕಲ್ಯಾಣೋತ್ಸವಗಳು,
ಅನಂತ ಚತುರ್ದಶಿಗೆ.
ಹಾಂ
ಅನಂತ ಸ್ವಾಮಿಯ ಶಯನೋತ್ಸವ ನಡೀತದೆ, ಕಲ್ಯಾಣೋತ್ಸವ ನಡೀತದೆ. ವಿಶೇಷವಾಗಿ ಎಲ್ಲ ಪೂಜೆಗಳು, ಹಬ್ಬ ಹರಿದಿನಗಳು.
ಜಾತ್ರೆ ಜಾತ್ರೆ ಅಂದರೆ
ಜಾತ್ರೆ ಅಂದರೆ ಮೀನ್ಸ್ ಅದೇ ಇದು ದಿವಸ ಯಜುರ್ಪಾಕ, ಶ್ರಾವಣ ಮಾಸ ಯಜುರ್ಪಾಕ,
ಶ್ರಾವಣ ಮಾಸ.
ಓಕೆ, ಹಾಂ, ಧನ್ಯವಾದಗಳು ತಮಗೆ.
ಶ್ರಾವಣ ಮಾಸ ಒಂದು ಬರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮೆಲ್ಲರ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.